ಕೇರಳ ಹಾಗೂ ಕರ್ನಾಟಕ ರಾಜ್ಯಗಳ ಸಂಗಮ ಸ್ಥಳವಾದ ಪೊಯ್ಯತ್ತಬೈಲು ಎಂಬಲ್ಲಿ ಸರ್ವಧರ್ಮೀಯ ಸೌಹಾರ್ದ ಕೇಂದ್ರವಾದ ಅಸೈದಾತ್ ಮನವಾಟಿ ಬಿವಿ ದರ್ಗಾ ಶರೀಫ್ ಉರುಸ್ ಕಾರ್ಯಕ್ರಮವನ್ನ ಪ್ರತಿ ಎರಡು ವರ್ಷಗಳಿಗೊಮ್ಮೆ ಭಕ್ತಿ ಶ್ರದ್ಧೆಗಳೊಂದಿಗೆ ಆಚರಿಸಲಾಗ್ತಾ ಇದ್ದು, ಈ ಬಾರಿಯ ಉರುಸ್ ಕಾರ್ಯಕ್ರಮವು ಜನವರಿ ಹದಿನೇಳರಿಂದ ಫೆಬ್ರವರಿ ಎರಡರ ತನಕ ನಡೆಯಲಿದೆ ಎಂದು ಪೊಯ್ಯತ್ತಬೈಲು ಜಮಾಅತ್ ಮತ್ತು ಉರುಸು ಕಮಿಟಿ ಅಧ್ಯಕ್ಷ ಡಿಎಂಕೆ ಮೊಹಮ್ಮದ್ ತಿಳಿಸಿದ್ದಾರೆ. ಜನವರಿ ಹದಿನೇಳರಂದು ನಡೆಯಲಿರುವ ಉರುಸ್ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭ ಶುಕ್ರವಾರ ಮಧ್ಯಾಹ್ನ ಎರಡು ಗಂಟೆಗೆ ದರ್ಗಾ ಜಿಯಾರತ್ನೊಂದಿಗೆ ಆರಂಭಗೊಂಡು ಕಾರ್ಯಕ್ರಮದ ಶೈಖುನಾ ಅಬ್ದುಲ್ ಮಜೀದ್ ಫೈಜಿ ಅವರು ಪ್ರಾರ್ಥನೆಯನ್ನ ನಡೆಸುವವರು. ಧ್ವಜಾರೋಹಣವನ್ನ ಸೈಯದ್ ಅತಾವುಲ್ಲ ತಂಗಲ್ ಉದ್ಯಾವರ ನೆರವೇರಿಸಲಿದ್ದಾರೆ. ಸಭೆಯ ಅಧ್ಯಕ್ಷತೆಯನ್ನ ಜಮಾಅತ್ ಉರುಸ್ ಕಮಿಟಿ ಅಧ್ಯಕ್ಷ ಡಿಎಂಕೆ ಮೊಹಮ್ಮದ್ ವಹಿಸಲಿದ್ದು, ಜಮಾಅತಿನ ಮಾಜಿ ಅಧ್ಯಕ್ಷರುಗಳಾದ ಎನ್ ಅಹಮದ್ ಕುಂಜಿ ನಡಿಬೈಲು, ಟಿ ಅಹಮದ್ ಕುಚ್ಟಿ ದೈಗೋಲಿ, ಅಹಮದ್ ಕುಂಜಿ ಓಡಂಗಲ, ಟಿ ಇಸ್ಮಾಯಿಲ್ ಲೆಕ್ಚರರ್ ಮತ್ತು ಸಬ್ ಕಮಿಟಿ ಧರ್ಮನಗರದ ಚೇರ್ಮನ್ ಅಬ್ದುಲ್ ಕರೀಂ ಡಿಕೆ ವೇದಿಕೆಯಲ್ಲಿ ಉಪಸ್ಥಿತರಿರುವರು. ಮತಪ್ರವಚನ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭ ಜನವರಿ ಹದಿನೇಳರಂದು ರಾತ್ರಿ ಎಂಟು ಮೂವತ್ತಕ್ಕೆ ಅಸಯದಾತ್ ಜಲಾಲುದ್ದೀನ್ ತಂಗಲ್ ಮಲ್ಲಾರ ಅಧ್ಯಕ್ಷತೆಗೆ ಕೂಡ ನಡೆಯಲಿದೆ. ಅಲ್ಹಾಜ್ ಅಸಾಯದ್ ಕೆಎಸ್ ಅಟಕೊಯ್ಯ ತಂಗಲ್ ಕೊಂಬೋಲ್ ಉದ್ಘಾಟನೆಯನ್ನ ನೆರವೇರಿಸಲಿದ್ದಾರೆ. ಮುಖ್ಯ ಅತಿಥಿ ಅಖಿಲ ಭಾರತ ಸುನ್ನಿ ಜಮೀಯತುಲ್ ಉಲಾಮದ ಪ್ರಧಾನ ಕಾರ್ಯದರ್ಶಿ ಹಾಗೂ ಪೊಯ್ಯತ್ತಬೈಲು ಕಾಜಿ ಶೈಖುನಾ ಸುಲ್ತಾನುಲ್ ಉಲಾಮಾ ಕಾಂತಪುರಂ ಎಪಿ ಅಬುಬಕರ್ ಮುಸ್ಲಿಯಾರ್ ಭಾಗವಹಿಸಲಿದ್ದು, ಪ್ರಭಾಷಣಕಾರರಾಗಿ ಇಬ್ರಾಹಿಂ ಸಕಾಫಿ ತಾತೂರ್ ಭಾಗವಹಿಸಲಿದ್ದಾರೆ. ಮಹಲ್ ಸಂಗಮ ಜನವರಿ ಹತ್ತೊಂಬತ್ತರಂದು ಆದಿತ್ಯವಾರ ರಾತ್ರಿ ನಾಲ್ಕು ಗಂಟೆಗೆ ಸುತ್ತಮುತ್ತಲು ಪರಿಸರದಲ್ಲಿರುವ ಜಮಾಅತಿನ ಸಂಗಮ ನಡೆಯಲಿದೆ. ಜಲಾಲಿಯ ರಾತಿಬ ಜನವರಿ ಇಪ್ಪತ್ತೊಂದರಂದು ಮಂಗಳವಾರ ಅಸ್ತಮಿಸಿದ ಬುಧವಾರ ರಾತ್ರಿ ಎಂಟು ಗಂಟೆಗೆ ಜಲಾಲಿಯ ರಾತಿಬ್ ಕಾರ್ಯಕ್ರಮ ನಡೆಯಲಿದ್ದು, ಅಸಾಯದ್ ಮುಕ್ತಾರ್ ತಂಗಲ್ ಕೊಂಬೋಲ್ ನೇತೃತ್ವ ವಹಿಸಲಿದ್ದು, ನೌಫಲ್ ಸಕಾಫಿ ಕಲಾಸ ಪ್ರಭಾಷಣ ಗೈಯಲಿದ್ದಾರೆ. ವಾರ್ಷಿಕ ಸ್ವಲತ್ ಮಜ್ಲಿಸ್ ಕಾರ್ಯಕ್ರಮ ಜನವರಿ ಇಪ್ಪತ್ತ್ ಮೂರರಂದು ಗುರುವಾರ ಅಸ್ತಮಿಸಿದ ಶುಕ್ರವಾರ ರಾತ್ರಿ ವಾರ್ಷಿಕ ಸ್ವಲಾತ್ ಮಪ್ಲೇಸ್ ಕಾರ್ಯಕ್ರಮ ನಡೆಯಲಿದೆ. ನೂರು ಸ್ವಾದಾತ್ ಅಸಯ್ಯದ್ ಅಬ್ದುರ್ ಮಾನ್ ಇಂಬಿಚ್ಚಿಕೋಯ ತಂಗಲ್ ಅಲ್ ಬುಖಾರಿ ಬಾಜರ್ ತಂಗಲ್ ಬಹು ಪೆರೋಡ್ ಅಬ್ದುರ್ ಮಹಾನ್ ಸಕಾಫಿ ಪ್ರಭಾಷಣಗೈಯಲಿದ್ದಾರೆ. ತಾಜು ಶಯ್ಯರಿಯಾ ಹಾಗೂ ಮಾನಿಕೋತ್ ಉಸ್ತಾದ್ ಸಾಹಿಬ್ ಮುಕ್ರಿಕಾ ಅನುಸ್ಮರಣೆ ಜನವರಿ ಮೂವತ್ತರ ಗುರುವಾರ ಅಸ್ತಮಿಸಿದ ಶುಕ್ರವಾರ ರಾತ್ರಿ ಎಂಟು ಮೂವತ್ತಕ್ಕೆ ನಡೆಯಲಿದ್ದು, ಪ್ರಾರ್ಥನೆಯನ್ನ ಸೈಯದ್ ಬದ್ರುದ್ದೀನ್ ತಂಗಲ್ ಬ ಅಲಾವಿ ಚಿಪ್ಪರ್ ಹಾಗೂ ಅಸಯ್ಯದ್ ಸಾದತ್ ತಂಗಲ್ ಗುರುವಾಯನಕೆರೆ ನೆರವೇರಿಸಲಿದ್ದಾರೆ. ಅನುಸ್ಮರಣೆ ಪ್ರಭಾಷಣ ಹಾಗೂ ಮತ ಪ್ರಭಾಷಣವನ್ನ ಮೊಹಮ್ಮದ್ ಅಜ್ಜಾರಿ ಪೆರೋಡ್ ಬಹು ಮೊಹಮ್ಮದ್ ಸಕಾಫಿ ಪಾತೂರ್ ನಿರ್ವಹಿಸಲಿದ್ದಾರೆ. ಇನ್ನು ಸಮಾರೋಪ ಸಮಾರಂಭ ಫೆಬ್ರವರಿ ಒಂದರಂದು ಶನಿವಾರ ಅಸ್ತಮಿಸಿದ ಆದಿತ್ಯವಾರ ರಾತ್ರಿ ಮತ ಪ್ರಭಾಷಣ ಸಮಾರೋಪ ಸಮಾರಂಭ ನಡೆಯಲಿದ್ದು, ಅಧ್ಯಕ್ಷತೆಯನ್ನ ಅಲ್ಹಾಜ್ ಅಬ್ದುಲ್ ಮಜೀದ್ ಫೈಜಿ ಉಸ್ತಾದ್ ಅಧ್ಯಕ್ಷತೆ ವಹಿಸಲಿದ್ದು, ಅಸಯ್ಯದ್ ಜಲಾಲುದ್ದೀನ್ ಜವಲುಲಾಲ್ ತಂಬುಲ್ ಪಾತೂರ್ ಪ್ರಾರ್ಥನೆಗೈಯಲಿದ್ದಾರೆ. ಅಸಯ್ಯದ್ ಬದ್ರುಶ್ರಾದತ್ ಇಬ್ರಾಹಿಮುಲ್ ಖಲೀಲ್ ಅಲ್ ಬುಖಾರಿ ತಂಗಲ್ ಕಡಲುಂಡಿ ಉದ್ಘಾಟನೆಯನ್ನು ನಡೆಸಲಿದ್ದು, ಉಸ್ತಾದ್ ಆಫಿಲ್ ಮಶೂದ್ ಸಕಾಫಿ ಗೂಡಲ್ಲೂರ್ ಹಾಗೂ ಅಲ್ಹಾಜ್ ಕೆಪಿ ಹುಸೈನ್ ಸಹಾದಿ ಕೆಸಿ ರೋಡ್ ಪ್ರಭಾಷಣಗೈಯಲಿದ್ದಾರೆ. ಫೆಬ್ರವರಿ ಎರಡರಂದು ಆದಿತ್ಯವಾರ ಉರುಸ್ ಕಾರ್ಯಕ್ರಮ ನಡೆಯಲಿದ್ದು, ಬೆಳಗ್ಗೆ ಹತ್ತು ಗಂಟೆಗೆ ಖತ್ಮುಲ್ ಕುರಾನ್ ಹಾಗೂ ಮುಕ್ಕಾಂ ಜಿಯಾರತ್, ಹನ್ನೊಂದು ಗಂಟೆಗೆ ಮೌಲಿದ್ ಪಾರಾಯಣ ಹಾಗೂ ಹನ್ನೆರಡು ಗಂಟೆಯಿಂದ ಸಂಜೆ ಆರರ ತನಕ ಅನ್ನದಾನ ನಡೆಯಲಿದೆ ಎಂದರು.
ಕಾಸರಗೋಡು ಜಿಲ್ಲೆಯ ಮಂಜೇಶ್ವರ ತಾಲೂಕಿನ ವರ್ಕಾಡಿ ಪಂಚಾಯತಿನ ಪೊಯ್ಯತ್ತಬೈಲ್ ಎಂಬ ಪ್ರದೇಶ, ಇಲ್ಲಿ ಬಾಳೆಪುಣಿ ಪಂಚ ಕರ್ನಾಟಕ ಪ್ರದೇಶದ ಬಾಳೆಪುಣಿ ಪಂಚಾಯತ್ನ ಗಡಿ ಪ್ರದೇಶವಾದ ಕೇರಳ ಕರ್ನಾಟಕ ಗಡಿ ಪ್ರದೇಶವಾದ ಪೊಯ್ಯತ್ತಬೈಲ್ ಎಂಬ ಪುಟ್ಟ ಅಲ್ಲಿ ಊರು, ಅಲ್ಲಿ ಅಂತ್ಯ ವಿಶ್ರಮಗೊಳ್ಳುತ್ತಿರುವ ಅಸೀದತ್ ಮಣವಾಟಿ ಬಿಬಿ ರಲಿಯಲ್ಲಾಹು ಅನ್ನ ಅವರ ಹೆಸರಿನಲ್ಲಿ ಎರಡು ವರ್ಷಕ್ಕೆ ಒಮ್ಮೆ ನಡೆಸಿಕೊಂಡು ಬರುವ ಉರುಸ್ ಸಮಾರಂಭ ನಾಳೆ ಹದಿನೇಳನೇ ತಾರೀಕು ಜುಮಾ ನಮಾಜಿನ ನಂತರ ಸೈಯದ್ ಅತಾವುಲ್ಲಾ ತಂಗಳ್ ಅವರು ಪತ ಫ್ಲ್ಯಾಗ್ ವಾಸ್ಟ್ ಮಾಡಿ ಉದ್ಘಾಟನೆ ಮಾಡಲಿಕ್ಕೆ ಇದ್ದಾರೆ. ಅದರ ಪ್ರಾರ್ಥನೆಗೆ ನೇತೃತ್ವ ಪೊಯ್ಯತ್ತಬೇಲ್ ಜಮಾತ್ ಮುದ್ದರಿಸ್, ಪೊಯ್ಯತ್ತಬೇಲ್ ತಾಜುಶರಿಯಾ ದವದರ್ಸ್ ಪ್ರಿನ್ಸಿಪಾಲ್ ಆದಂಥ ಶೇಖುನಾ ಅಬ್ದುಲ್ ಮಜೀದ್ ಫೈಜ್ ಉಸ್ತಾದ್ ಅವರ ಪ್ರಾರ್ಥನೆಯೊಂದಿಗೆ ಈ ಕಾರ್ಯಕ್ರಮ ಆರಂಭಗೊಳ್ಳಲಿದೆ. ನಾಳೆ ರಾತ್ರಿ ಹದಿನೇಳನೇ ತಾರೀಕಿನಂದು ರಾತ್ರಿ ಏಳು ಗಂಟೆಗೆ ಸಮಸ್ತ ಕೇರಳ ಮುಸಾವರ ಅದರ ವೈಸ್ ಪ್ರೆಸಿಡೆಂಟ್ ಆದಂಥ ಅಸಯ್ಯದತ್ ಅತಾವುಲ್ಲಾ ತಂಗಲ್ ಕುಂಬೋಳ್ ಅವರು ಉದ್ಘಾಟನೆ ಮಾಡಲಿದ್ದಾರೆ. ಮುಖ್ಯ ಪ್ರಭಾಷಣ ಮಾಡಲಿಕ್ಕೆ ನಮ್ಮ ಎಲ್ಲರ ನೆಚ್ಚಿನ ನಾಯಕರು ಪಂಡಿತರು ಆದಂಥ ಪೊಯ್ಯತ್ತವೇಲ್ ಕಾಜಿ ಆದಂಥ ಇಂಡಿಯನ್ ಗ್ರ್ಯಾಂಡ್ ಮುಫ್ತಿ ಸುಲ್ತಾನ್ ಉಲ್ಲಮಾ ಎ ಪಿ ಅಬುಬಕರ್ ಮುಸ್ಲಿಯಾರ್ ಕಾಂತಪುರಂ ಉಸ್ತಾದ್ರವರು ಮುಖ್ಯ ಪ್ರಭಾಷಣ ಮಾಡಲಿದ್ದಾರೆ. ಆ ಉದ್ಘಾಟನಾ ಸಮಾರಂಭದ ಅಧ್ಯಕ್ಷತೆಯನ್ನು ಕಾಸರಗೋಡು ಉತ್ತರ ಮೇಖಲೆ ಅಧ್ಯಕ್ಷರಾದಂಥ ಸೈಯದ್ನ ಜಲಾಲುದ್ದೀನ್ ತಂಗಲ್ ಮಲ್ಲರವರು ಅಧ್ಯಕ್ಷತೆ ವಹಿಸಲಿದ್ದಾರೆ. ಹದಿನೇಳನೇ ತಾರೀಕಿನಂದು ನಡೆದು ಉದ್ಘಾಟನೆಗೊಂಡಂಥ ಕಾರ್ಯಕ್ರಮ ಒಂದನೇ ತಾರೀಕು ಫೆಬ್ರವರಿ ಒಂದನೇ ತಾರೀಕಿನಂದು ಸಮಾಪನೆಗೊಳ್ಳಲಿದೆ. ಆ ಸಮಾಪನೆ ಉದ್ಘಾಟನೆ ಮಾಡಲಿಕ್ಕೆ ಬದ್ರು ಸಾದಾತ್ ಸೈಯದ್ನ ಖಲೀಲ್ ತಂಗಲ್ ಕಡಲುಂಡಿ ಅವರು ಉದ್ಘಾಟನೆ ಮಾಡಲಿದ್ದಾರೆ. ಅದಲ್ಲದೆ ಈ ಕಾರ್ಯಕ್ರಮ ನಾಳೆ ಹದಿನೇಳನೇ ತಾರೀಕಿಗೆ ನಡೆದು ಒಂದನೇ ತಾರೀಕಿಗೆ ಸಮಾಪನಗೊಂಡು ಎರಡನೇ ತಾರೀಕಿನ ಫೆಬ್ರವರಿ ಎರಡನೇ ತಾರೀಕಿನಂದು ಉರೂಸ್ ಕಾರ್ಯಕ್ರಮ ನಡೆಯಲಿದೆ. ಉರೂಸ್ ಕಾರ್ಯಕ್ರಮ ಭಯಂಕರ ವಿಜೃಂಭಣೆಯಲ್ಲಿ ನಡೆಯುತ್ತಾ ಇದೆ. ಒಂದು ಲಕ್ಷದಿಂದ ಅಧಿಕ ಜನರು ಅನ್ನದಾನಕ್ಕೆ ಪಾಲ್ಗೊಳ್ಳಲಿದ್ದಾರೆ. ಅನ್ನದಾನ ಮಧ್ಯಾಹ್ನ ಹನ್ನೊಂದು ಗಂಟೆಯಿಂದ ಅನ್ನದಾನ ಪ್ರಾರಂಭವಾಗ್ತಾ ಇದೆ.
ಪೊಯ್ಯತ್ತಬೈಲ್ ಜಮಾಅತ್ ಅಂಡ್ ಉರುಸು ಕಮಿಟಿ ಪ್ರಧಾನ ಕಾರ್ಯದರ್ಶಿ ಜಮಾಲುದ್ದೀನ್ ಎನ್, ಖಜಾಂಚಿ ಇಬ್ರಾಹಿಂ ಹಾಜಿ ಸುಲ್ಯಾಮೆ, ಚೇರ್ಮನ್ ಸಿದ್ದಿಕ್ ಹಾಜಿ ಟಿಎ, ಖತೀಬ್ ಅಬ್ದುಲ್ ಜಬ್ಬಾರ್ ಸಕಾಫಿ, ಕನ್ವೀನರ್ ಅನಿ ಪಿಕೆ ಈ ಸಂದರ್ಭ ಉಪಸ್ಥಿತರಿದ್ದರು.